ಇದು ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಸ್ಫೋಟಕ ಸುದ್ದಿಗ ಹೊರಬರ್ತಾ ಇದೆ. ಹೆಣ್ಣು ಹೆತ್ತವರಿಗೆ ಆಘಾತ ನೀಡುವಂತಹ ಸ್ಟೋರಿ ಇದು. ಪೋಷಕರೇ ಎಚ್ಚರ ಎಚ್ಚರ ಎಚ್ಚರವನ್ನ ವಹಿಸಬೇಕು. ನಿಮ್ಮ ಹೆಣ್ಣು ಮಕ್ಕಳು ಹುಷಾರ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ ಇದು ಗೊತ್ತೇ ಇಲ್ವಾ? ಹಾಗಾದ್ರೆ ನಿಮ್ಮೆಲ್ಲ ಕೆಲಸ ಬಿಟ್ಟು ಈ ಸುದ್ದಿಯನ್ನ ಒಮ್ಮೆ ನೋಡ್ಲೇಬೇಕು. ಇದೊಂದು ರೀತಿಯಾದಂತಹ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ ಈಗ ಕೇಳಿ ಬರ್ತಾ ಇದೆ. ಹೆಣ್ಣು ಹೆತ್ತವರಿಗೆ ಆಘಾತ ನೀಡುವಂತಹ ಸ್ಟೋರಿ ಇದು, ಸುದ್ದಿ ಇದು. ಪೋಷಕರೇ ಎಚ್ಚರವನ್ನ ವಹಿಸಬೇಕು, ನಿಮ್ಮ ಹೆಣ್ಣು ಮಕ್ಕಳು ಹುಷಾರ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ ಇದು ಗೊತ್ತೇ ಇಲ್ವಾ? ಹಾಗಾದ್ರೆ ನಿಮ್ಮೆಲ್ಲ ಕೆಲಸ ಬಿಟ್ಟು ಸುದ್ದಿಯನ್ನ ಒಮ್ಮೆ ನೋಡ್ಲೇಬೇಕು ಪೋಷಕರು. ಮದುವೆಯೇ ಆಗದೆ ತಾಯಂದಿರಾಗ್ತಾ ಇದ್ದಾರೆ ಅಪ್ರಾಪ್ತರು. ಓದ್ಕೊಂಡು ಆಡ್ಕೊಂಡಿರ್ಬೇಕಾದಂತಹ ವಯಸ್ಸಿನಲ್ಲಿ ಈಗ ತಾಯಂದಿರಾಗ್ತಾ ಇದ್ದಾರೆ. ನಿಮ್ಮ ಬಿಟಿವಿಯಲ್ಲಿ ಶಾಕಿಂಗ್ ನ್ಯೂಸ್ ಈಗಾಗಲೇ ಬ್ರೇಕ್ ಆಗ್ತಾ ಇದೆ. ಇದು ವಿವಾಹ ಪೂರ್ವ ಲೈಂಗಿಕತೆಯಿಂದ ತಾಯಾದವರ ಕತೆ. ಬಾಲ್ಯ ವ್ಯವಸ್ಥೆಯಲ್ಲಿ ಈಗಾಗಲೇ ತಾಯಿಯಾದವರು ರಾಜ್ಯದಲ್ಲಿ ಎಷ್ಟಿದ್ದಾರೆ ಗೊತ್ತಾ? ಹಾಗಾದ್ರೆ ಆಟವಾಡುವಂತಹ ವಯಸ್ಸಿನಲ್ಲಿ ಈಗಾಗಲೇ ಮಕ್ಕಳ ಏನು ಮಕ್ಕಳು ಪಾಲಕರಾದವರು ಎಷ್ಟಿದ್ದಾರೆ ಗೊತ್ತಾ? ಮಕ್ಷ ಏನು ಮಕ್ಕಳ ರಕ್ಷಣಾ ಆಯೋಗದಲ್ಲಿ ವರದಿಯಲ್ಲಿ ಬೆಚ್ಚಿ ಬೀಳಿಸುವಂತಹ ಸಂಗತಿ ಕೂಡ ಏನು ಹೊರ ಹೊರಬರ್ತಾ ಇದೆ. ನೀವು ಕೂಡ ಊಹಿಸೋಕಾಗದೇ ಇರುವಷ್ಟು ಈಗಾಗಲೇ ಬಾಲ ತಾಯಂದಿರಾಗ್ತಾ ಇದ್ದಾರೆ.